Koo Koo TV.
Yogi ಮತ್ತೆ ನೀತುಗೆ ತರ್ಕಾರಿ ತೋಟ ಇತ್ತು. ಇಬ್ರು ಸೇರ್ಕೊಂಡು ತರ್ಕಾರಿ ಬೆಳೀತಾ ಇದ್ರು ಅಲ್ಲಿ. ಮತ್ತೆ ಮಾರ್ಕೆಟಲ್ಲಿ ಆ ತರ್ಕಾರಿಗಳನ್ನ ಮಾರ್ತಾ ಇದ್ರು.
ತರಕಾರಿ, ತಾಜಾ ತಾಜಾ ತರಕಾರಿ, ಆಲೂ, ಗೋಬಿ, ಬೆಂಡೆ, ಕ್ಯಾರೆಟ್, ತಾಜಾ ತಾಜಾ ತರಕಾರಿ.
ಆಲೂಗಡ್ಡೆ 15 ರೂಪಾಯಿ ಕೆಜಿ, ಬಟಾಣಿ 30. ಅವರ ಫ್ರೆಶ್ ತರ್ಕಾರಿಗೆ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇತ್ತು. ಸ್ವಲ್ಪ ಸಮಯದಲ್ಲೇ ಅವ್ರದ್ದೆಲ್ಲಾ ತರ್ಕಾರಿ ಮುಗ್ದ್ ಹೋಗ್ತಾ ಇತ್ತು. ಆಮೇಲವ್ರು ವಾಪಸ್ ಮನೆಗ್ ಬರ್ತಾ ಇದ್ರು. ಮನೆನಲ್ಲಿ ಅವ್ರ ಮಗಳು ರಾಣಿ ಅವ್ರಿಗೋಸ್ಕರ ಕಾಯ್ತಾ ಇರ್ತಿದ್ಲು. ರಾಣಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಅವಳು ತುಂಬಾ ಸಮಯ ವಿಶ್ರಾಂತಿನಲ್ಲೇ ಕಳೀತಾ ಇದ್ಲು. ಅಮ್ಮ, ಅಪ್ಪ, ನಾನ್ ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ನೀವು ನನ್ಗೋಸ್ಕರ ಪಕೋಡ ತಗೊಂಡ್ ಬಂದ್ರಾ?
ಇಲ್ಲ ಮಗು, ಇವತ್ತು ಮಾರುಕಟ್ಟೆಯಲ್ಲಿ ಪಕೋಡಿ ಅವನು ಬರಲೇ ಇಲ್ಲ.
ನಿನ್ಗೋಸ್ಕರ ಪಕೋಡ ತರ್ಲಿಲ್ಲ, ಆದ್ರೆ ಇಲ್ನೋಡಿಲ್ಲಿ. ವಾ, ಮಾವಿನ ಹಣ್ಣು! ರಾಣಿಗೆ ಎಣ್ಣೆಲ್ ಕರ್ದಿದ್ದು ಅಂದ್ರೆ ತುಂಬಾ ಇಷ್ಟ ಇತ್ತು. ಆದ್ರೆ ಅದೆಲ್ಲ ಅವಳ ಆರೋಗ್ಯಕ್ಕೆ ಹಾನಿಕರ. ರಾಣಿ ಹೃದಯದಲ್ಲಿ ತೂತ ಇತ್ತು. ಅವಳ ಆಪರೇಷನ್ಗೋಸ್ಕರನೇ ಅವಳ ಅಪ್ಪ ಅಮ್ಮ ಇಷ್ಟೊಂದು ಕಷ್ಟ ಪಡ್ತಾ ಇದ್ರು. ಅವರು ಪ್ರತಿದಿನ ಸಂಪಾದನೆ ಮಾಡಿದಂಥ ದುಡ್ಡನ್ನ, ಹೆಚ್ಚು ದುಡ್ಡನ್ನ ಬೇರೆನೇ ಇಡ್ತಾ ಇದ್ರು. ನಿಮಗೇನನ್ಸತ್ತೆ, ಇನ್ ಎಷ್ಟ್ ದಿನದಲ್ಲಿ ನಾವು ದುಡ್ಡನ್ನ ಜೋಡಿಸ್ಬೋದು?
ಗೊತ್ತಿಲ್ಲ, ಆದ್ರೆ ನಾವು ಪ್ರಯತ್ನ ಮಾಡ್ತಾ ಇರೋಣ.
ರಾಣಿ ಯೋಗಿ ಮತ್ತೆ ನೀತು ಪ್ರಾಣ ಆಗಿದ್ಲು. ಹೇಗಾದ್ರೂ ಮಾಡಿ ರಾಣಿನ ಸರಿ ಮಾಡ್ಬೇಕು ಅಂತ ಇದ್ರು ಅವ್ರು. ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆನೆ ಎದ್ದು ತೋಟಕ್ ಹೋಗ್ತಾ ಇದ್ರು. ಬೆಳಿಗ್ಗೆ 9 ಗಂಟೆ ತನಕ ತೋಟದ್ ಕೆಲ್ಸ ಎಲ್ಲ ಮಾಡಿ ತರ್ಕಾರಿನ ತಗೊಂಡು ಮಾರ್ಕೆಟ್ಗೆ ಹೋಗ್ತಿದ್ರು. ಮತ್ತೆ ಮಾರ್ಕೆಟಲ್ಲಿ ಬಿಸ್ಲಲ್ ನಿಂತ್ಕೊಂಡು ಗಂಟೆಗಟ್ಲೆ ವ್ಯಾಪಾರ ಮಾಡಿ ವಾಪಸ್ ಮನೆಗ್ ಹೋಗ್ತಾ ಇದ್ರು. ಒಂದಿನ ಏನಾಯ್ತು ಅಂದ್ರೆ, ನೀತು ಮತ್ತೆ ಯೋಗಿ ತೋಟದಲ್ಲಿ ಕೆಲ್ಸ ಮಾಡ್ತಾ ಇದ್ರು.
ಇವತ್ತೊಂದಿನ ನೀನು ಒಬ್ಬಂಟಿಯಾಗಿ ಮಾರುಕಟ್ಟೆಗೆ ಹೋಗ್ಬೋದಾ?
ನಾನೇನೋ ಹೋಗ್ತೀನಿ, ಆದ್ರೆ ನೀವೆಲ್ಲಿಗ್ರಿ ಹೋಗ್ತಾ ಇದ್ದೀರಾ?
ಬೇಸಿಗೆ ಬರೋದ್ರಲ್ಲಿದೆ, ಹಾಗೂ ಬೇಸಿಗೆಯಲ್ಲಿ ನಿಂಬೆಹಣ್ಣಿಗೆ ಬಹಳ ಬೇಡಿಕೆ ಇರುತ್ತೆ. ಅದಕ್ಕೆ ನಾನು ನಿಂಬೆ ಗಿಡವನ್ನ ತಂದಿದ್ದೀನಿ. ಹೇಗಿದ್ರೂ ಮಾರುಕಟ್ಟೆಯಲ್ಲಿ ನಿಂಬೆ ಬೆಲೆ ಜಾಸ್ತಿ ಆಗ್ತಾ ಇದೆ.
ಹಾ ಹಾ, ಹೋಗಿ. ನಾವ್ ಏನಾದ್ರೂ ಮಾಡಿ ಆದಷ್ಟು ಬೇಗ ಆಪರೇಷನ್ಗೋಸ್ಕರ ದುಡ್ಡು ಕೂಡ ಹಾಕ್ಬೇಕು.
ಹಾ.
ನೀತು ಎಲ್ಲಾ ತರ್ಕಾರಿನ ತಗೊಂಡು ಮಾರ್ಕೆಟ್ಗೆ ಹೋಗ್ತಾಳೆ. ಮತ್ತೆ ಯೋಗಿ ನಿಂಬೆಹಣ್ಣಿನ್ ಗಿಡ ಕೊಂಡ್ಕೊಳ್ಳೋದಕ್ ಹೋಗ್ತಾನೆ. ಯೋಗಿ ಗಿಡಗಳ ನರ್ಸರಿಗೆ ಹೋಗ್ತಾನೆ.
ಹೇಳಿ. ನನಗೆ ನಿಂಬುವಿನ ಗಿಡ ಬೇಕು. ಅಣ್ಣ, ಒಂದ್ ಗಿಡ ಕೂಡ ಇಲ್ಲ, ಎಲ್ಲ ಸೇಲಾಯ್ತು. ಸರಿ,
ಯೋಗಿ ಬೇರೆ ನರ್ಸರಿಗ್ ಹೋಗ್ತಾನೆ.
ನಿಂಬುವಿನ ಗಿಡ ಇದೆಯಾ? ಇಲ್ಲ ಅಣ್ಣ, ಎಲ್ಲ ಖಾಲಿ ಆಗೋಗಿದೆ. ಸರಿ.
ಯೋಗಿ ಇನ್ನು ಎಷ್ಟೋ ನರ್ಸರಿಗ್ ಹೋಗ್ತಾನೆ. ಅವನಿಗೆ ಎಲ್ಲೂ ಕೂಡ ನಿಂಬೆಹಣ್ಣಿನ ಗಿಡ ಸಿಗೋದಿಲ್ಲ.
ಅಯ್ಯೋ, ಇನ್ ಏನ್ ಮಾಡ್ಲಿ? ನಾನ್ ಯೋಚನೆ ಮಾಡಿದ್ದೆ ನಿಂಬು ಗಿಡವನ್ನ ತಗೊಂಡು ನಿಂಬುವನ್ನ ಬೆಳೆಸಿ ಚೆನ್ನಾಗಿ ಹಣ ಮಾಡ್ಬೋದು ಅಂತ. ಆದ್ರೆ ನನಗಂತೂ ಒಂದು ಗಿಡನೂ ಸಿಗ್ಲಿಲ್ಲ.
ಯೋಗಿ ತನ್ನ ಯೋಚನೆಯಲ್ಲೇ ಹೋಗ್ತಾ ಇದ್ದ. ಆಗ ಅವನಿಗೆ ಕಾಡ್ ಮಧ್ಯದಲ್ಲಿದ್ದಂತ ಒಂದು ಮನೆ ಮೇಲೆ ಹೋಗತ್ತೆ. ಆ ಮನೆ ಹೊರಗಡೆ ಒಂದು ದೊಡ್ಡ ತೋಟ ಇತ್ತು. ಆದ್ರೆ ಇಡೀ ತೋಟ ಹಾಳಾಗ್ ಹೋಗಿತ್ತು. ಒಬ್ಳು ವಯಸ್ಸಾದ ಮುದುಕಿ ಆ ತೋಟನ ಕಷ್ಟಪಟ್ಟು ಕ್ಲೀನ್ ಮಾಡ್ತಾ ಇದ್ಲು. ಯೋಗಿ ಆ ವಯಸ್ಸಾದ ಮುದುಕಿ ಹತ್ರ ಹೋಗ್ತಾನೆ.
ಏನಾಯ್ತು ಅಮ್ಮ? ನಿಮ್ಮ ಅಂಗಳ ಇಷ್ಟು ದೊಡ್ಡದಾಗಿದೆ, ಆದ್ರೆ ಇದರ ಸ್ಥಿತಿ ಈ ಥರ ಹೇಗಾಯ್ತು?
ಈಗೇನಂತ ಹೇಳಪ್ಪ, ನನ್ನ ಹತ್ರ ದೊಡ್ಡ ತೋಟ ಏನೋ ಇದೆ, ಆದ್ರೆ ಇದನ್ನ ನೋಡೋದಕ್ಕಂತೂ ಯಾರೂ ಇಲ್ಲ. ನನ್ ಪರಿಸ್ಥಿತಿನ ನೋಡು, ನನಗೂ ವಯಸ್ಸಾಗಿದೆ, ಏನ್ ಮಾಡ್ಲಿ ನಾನು ಹೇಳು ನೋಡೋಣ. ನನ್ ಕೈಲ್ ಕೆಲ್ಸ ಮಾಡಕ್ಕಾಗಲ್ಲ.
ಪರವಾಗಿಲ್ಲ ಅಮ್ಮ, ನಾನು ನಿಮ್ಮ ಅಂಗಳವನ್ನ ಕ್ಲೀನ್ ಮಾಡಿಕೊಡ್ತೀನಿ.
ಮತ್ತೆ ಯೋಗಿ ಅದನ್ನ ಕ್ಲೀನ್ ಮಾಡೋದಕ್ಕೆ ಮುಂದಾಗ್ತಾನೆ. ಅವನು ಅಲ್ಲಿದ್ದಂತ ಕಳೆನೆಲ್ಲ ತೆಗಿತಾನೆ, ಒಣಗಿದ್ದ ಗಿಡಗಳ್ನೆಲ್ಲ ಅಲ್ಲಿಂದ ಕಿತ್ತೆಸಿತಾನೆ, ಮತ್ತೆ ಮಣ್ಣು ತುಂಬ್ಕೊಂಡಿದ್ದಂತ ಎಲ್ಲಾ ಗಿಡಗಳಿಂದ ಮಣ್ಣು ತೆಗಿತಾನೆ, ಎಲ್ಲಾ ಗಿಡಗಳಿಗೂ ನೀರ್ ಹಾಕ್ತಾನೆ.
ಅಮ್ಮ, ಇವಾಗ ಕಾಣಿಸ್ತಾ ಇದೆಯಾ ಅಲ್ವಾ? ಈ ಅಂಗಳ ತುಂಬಾನೇ ಕ್ಲೀನ್ ಆಗಿದೆ.
ನಿನ್ ಕೈಯಲ್ಲಿ ಜಾದೂನೇ ಇದ್ಯಪ್ಪ.
ಅಮ್ಮ, ನಾನು ಕೂಡ ರೈತ ಅಲ್ವಾ? ನಾನು ಕೂಡ ತರಕಾರಿ ವ್ಯಾಪಾರ ಮಾಡ್ತೀನಿ.
ಒಳ್ಳೇದಾಯ್ತು.
ಸರಿ ಅಮ್ಮ, ಇವಾಗ ನಾನು ಹೋಗ್ತೀನಿ.
ಅಯ್ಯೋ ನಿಲ್ಲಪ್ಪ ಒಂದ್ನಿಮಿಷ. ವಯಸ್ಸಾದ ಮುದುಕಿ ಮನೆ ಒಳಗಡೆ ಹೋಗಿ ಒಂದು ಸಣ್ಣ ಗಂಟನ್ನ ತಂದು ಯೋಗಿ ಕೈಯಲ್ಲಿ ಕೊಡ್ತಾಳೆ.
ಇದೇನು ಅಮ್ಮ?
ನಿಂಬೆಹಣ್ಣಿನ್ ಬೀಜ. ನೀನ್ ನಿಂಬೆಹಣ್ಣಿನ್ ಗಿಡ ಹಾಕ್ಬೇಕಲ್ವಾ? ತಗೊಂಡ್ ಹೋಗು, ಇದನ್ನ ನೆಡು. ಇದನ್ನ ತಗೊಂಡ್ ಹೋಗಿ ನಿನ್ನ ತೋಟದಲ್ಲಿ ಹಾಕು.
ನಿಮಗ್ ಹೇಗ್ ಗೊತ್ತಾಯ್ತು ನನಗಿದ್ ಬೇಕು ಅಂತ?
ನನಗೆಲ್ಲ ಗೊತ್ತಿದ್ಯಪ್ಪ, ಹಾಗೆ ಬಿಸ್ಲಿಗೊಡ್ಡಿ ನನ್ ತಲೆನ ಬೆಳ್ಳಗ್ ಮಾಡ್ಕೊಂಡಿಲ್ಲ. <laughs> ಯೋಗಿ ಆ ಗಂಟನ್ನ ತಗೊಂಡು ತನ್ನ ಮನೆ ಕಡೆ ಹೋಗ್ತಾನೆ. ಯೋಗಿ ಮನೆ ತಲುಪೋ ಹೊತ್ತಿಗೆ ನೀತು ಆಗ್ಲೇ ಮನೆಗ್ ಬಂದಿರ್ತಾಳೆ. ತುಂಬಾ ತಡ ಮಾಡ್ಬಿಟ್ರಿ ನೀವು. ಹೌದು, ನಿಂಬೆಹಣ್ಣಿನ್ ಗಿಡ ಎಲ್ಲಿ?
ಯಾವುದೇ ನರ್ಸರಿಯಲ್ಲಿ ನಿಂಬುವಿನ ಗಿಡ ಸಿಗ್ಲಿಲ್ಲ. ಮನೆಗ್ ವಾಪಸ್ ಬರ್ತಾ ಇದ್ದೆ. ಆವಾಗ ಕಾಡಲ್ಲಿ ನನಗೊಂದು ಮನೆ ಕಾಣ್ತು. ಅದರ ಹೊರಗಡೆ ತುಂಬಾ ದೊಡ್ಡ ಜಾಗ ಇತ್ತು. ಒಬ್ಳು ವಯಸ್ಸಾದ ಹೆಂಗಸು ಒಬ್ಬಂಟಿಯಾಗಿ ಅದನ್ನ ಕ್ಲೀನ್ ಮಾಡ್ತಿದ್ಲು. ಅದಕ್ಕೆ ನಾನು ಅವಳಿಗೆ ಸಹಾಯ ಮಾಡ್ದೆ ಹಾಗೂ ಅದ್ರಲ್ಲೇ ಲೇಟ್ ಆಗೋಯ್ತು.
ಆಯ್ತು.
ಹಾಗೂ ಇಲ್ನೋಡು, ಆ ವಯಸ್ಸಾದ ಹೆಂಗಸು ನನಗೆ ನಿಂಬೆ ಹಣ್ಣಿನ ಬೀಜ ಕೊಟ್ಟಿದ್ದಾಳೆ. ಗೊತ್ತಿಲ್ಲ ಅವಳಿಗಿದೆಲ್ಲ ಹೇಗ್ ಗೊತ್ತಾಯ್ತು ಅಂತ. ನನಗ್ ನಿಂಬು ಬೇಕು ಅಂತ ಹೇಳಿ
ವಿಚಿತ್ರವಾಗಿದ್ಯಲ್ಲ, ಹೋಗ್ಲಿ ಬಿಡಿ. ಕೊನೆ ಪಕ್ಷ ನಾವು ಈ ಬೀಜನೇ ನೆಟ್ಬಿಡೋಣ. ಈ ವರ್ಷ ಅಲ್ಲ ಅಂದ್ರೆ ಮುಂದಿನ ವರ್ಷ ಅಂತೂ ನಿಂಬೆಹಣ್ಣಿನ ಗಿಡದಲ್ಲಿ ನಿಂಬೆಹಣ್ಣು ಬಿಟ್ಟೇ ಬಿಡತ್ತೆ.
ಹಾ, ಅದು ಸರಿನೇ.
ಮಾರನೇ ದಿನ ಬೆಳಗ್ಗೆ ಯೋಗಿ ಕೆಲವು ಗುಂಡಿಗಳ್ನ ತೋಡಿ ಅದ್ರಲ್ಲಿ ನಿಂಬೆಹಣ್ಣಿನ ಬೀಜ ಹಾಕ್ದ ಮತ್ತದ್ರಲ್ಲಿ ಮಣ್ ತುಂಬಿಸ್ದ.
ನೀತು, ಸ್ವಲ್ಪ ಇದಕ್ಕೂ ನೀರ್ ಹಾಕು.
ಹಾ, ಬಂದೆ. ನೀತು ಯಾವಾಗ ಆ ಜಾಗಕ್ಕೆ ನೀರ್ ಹಾಕ್ತಾಳೋ ಆ ಕೂಡ್ಲೆ ಆ ಬೀಜದಿಂದ ಗಿಡ ಬೆಳ್ಕೊಳತ್ತೆ. ಇಬ್ಬರಿಗೂ ಆಶ್ಚರ್ಯ ಆಗತ್ತೆ. ಗಿಡ ಬೆಳೀತಾ ಬೆಳೀತಾ ದೊಡ್ಡದಾಗಿ ಅದ್ರಲ್ಲಿ ನಿಂಬೆಹಣ್ಣು ಕೂಡ ಬಂದ್ಬಿಡತ್ತೆ. ಆದ್ರೆ ಈ ನಿಂಬೆಹಣ್ಣು ಬೇರೆನೇ ಆಗಿತ್ತು. ನಿಂಬೆಹಣ್ಣು ಸ್ವಲ್ಪ ಜಾಸ್ತಿನೇ ಹೊಳಿತಾ ಇತ್ತು.
ಇಂಥ ಹೊಳೆಯುವಂತಹ ನಿಂಬು!
ಯೋಗಿ ಒಂದ್ ನಿಂಬೆಹಣ್ಣನ್ನ ಕೀಳ್ತಾನೆ, ಅವನಿಗೆ ಆಶ್ಚರ್ಯ ಆಗೋಗತ್ತೆ. ಆ ನಿಂಬೆಹಣ್ಣು ಚಿನ್ನದ್ದಾಗಿತ್ತು.
ನೀತು, ಇದಂತೂ ಚಿನ್ನದ್ದು, ಚಿನ್ನದ ನಿಂಬು.
ಎಲ್ಲಾ ನಿಂಬೆಹಣ್ಣು ಚಿನ್ನದ್ದಾಗೋಗಿತ್ತು. ಯೋಗಿ ಮತ್ತೆ ನೀತು ಭಾಗ್ಯನೇ ಬದ್ಲಾಗಿತ್ತು. ಯೋಗಿ ಆ ಎಲ್ಲಾ ನಿಂಬೆಹಣ್ಣನ್ನು ಚಿನ್ನದವನ್ಗೆ ಮಾರ್ಬಿಟ್ಟ. ಅದ್ರಿಂದ ಅವನಿಗೆ ಸಿಕ್ಕಾಪಟ್ಟೆ ದುಡ್ಡು ಸಿಗತ್ತೆ. ಆ ದುಡ್ಡಿಂದ ಅವನು ತನ್ನ ಮಗಳು ರಾಣಿಗೆ ಚಿಕಿತ್ಸೆ ಕೊಡಿಸ್ತಾನೆ.
Congratulations, operation successful. ಇವಾಗ ನಿಮ್ಮ ಮಗಳು ಎಲ್ಲರ ತರ ಆರಾಮಾಗಿ ಆಟ ಆಡ್ಬೋದು.
ಅದನ್ನ ಕೇಳಿ ಯೋಗಿ ಮತ್ತೆ ನೀತು ಕಣ್ಣಲ್ಲಿ ನೀರ್ ಬರತ್ತೆ. ಯೋಗಿ ಒಂದು ದೊಡ್ಡ ತೋಟನ ಕೊಂಡ್ಕೋತಾನೆ, ಮತ್ತೊಂದು ದೊಡ್ಡ ಮನೆನೂ ಕೂಡ. ಅವನ್ ಜೀವನ ಪೂರ್ತಿಯಾಗೆ ಬದ್ಲಾಗೋಗಿತ್ತು.
ನೀತು, ನಾವು ಆ ವಯಸ್ಸಾದ ಅಮ್ಮನಿಗೆ thank you ಹೇಳ್ಬೇಕು.
ಹಾ, ಖಂಡಿತ. ಯೋಗಿ ರಾಣಿ ಮತ್ತೆ ನೀತುನ ಕರ್ಕೊಂಡು ಕಾಡಗ್ ಹೋದ.
ಆ ಮನೆ ಇಲ್ಲೇ ಇತ್ತು, ಅಚಾನಕ್ಕಾಗಿ ಎಲ್ಲಿಗೋಯ್ತು?
ಅಲ್ಲಿ ಯಾವ್ದೇ ಮನೆ ಇರ್ಲಿಲ್ಲ. ಯೋಗಿಗೆ ಸಹಾಯ ಮಾಡ್ದೋರ್ ಯಾರು ಅನ್ನೋದು ಕೂಡ ಅವನು ಗೊತ್ತಿಲ್ಲ. ಅವನು ದೇವ್ರಿಗೆ ಧನ್ಯವಾದ ಹೇಳ್ದ ಮತ್ತೆ ಖುಷಿ ಖುಷಿಯಾಗೆ ಅವನು ಜೀವನ ಕಳ್ದ. ರವಿ ಒಬ್ಬ ಸೌದೆ ವ್ಯಾಪಾರಿ ಆಗಿದ್ದ. ಕಾಡಿಂದ ಕಟ್ಗೆ ಕತ್ತರಿಸ್ಕೊಂಡ್ ಬಂದು ವ್ಯಾಪಾರ ಮಾಡಿ ಜೀವನ ಸಾಗಿಸ್ತಿದ್ದ. ಅವನ್ ಕುಟುಂಬದಲ್ಲಿ ಅವನ್ ಹೆಂಡತಿ ಸೀತಾ ಮತ್ತೆ ಇಬ್ರು ಮಕ್ಕಳಿದ್ರು, ಕೋಯಲ್ ಮತ್ತೆ ವಿಜಯ್. ಅವನ್ ಮಕ್ಕಳು ಯಾವಾಗ್ಲೂ ಬಾಗ್ಲಲ್ಲೇ ನಿಂತು ಅವನ್ಗೋಸ್ಕರ ಕಾಯ್ತಾ ಇರ್ತಿದ್ರು.
ಅಪ್ಪ ಬಂದ್ರು, ಅಪ್ಪ ಬಂದ್ರು.
ಅಮ್ಮ ನೋಡು, ಅಪ್ಪ ಬಂದ್ರು. ಆಮೇಲೆ ಸೀತಾ ಗಂಡನ್ಗೆ ಸಹಾಯ ಮಾಡ್ತಾ ಇದ್ಲು ಆ ಕಟ್ಗೆನ ಕೆಳಗಿಳ್ಸೋದ್ರಲ್ಲಿ. ಅಯ್ಯೋ ದೇವ್ರೆ, ಏನ್ರಿ ಇದು ಇವತ್ತಿಷ್ಟೊಂದ್ ಭಾರ ಇದೆ?
ಹಾ, ನಿನ್ನೆನೆ ಮೇಸ್ತ್ರಿ ಹೇಳಿದ್ದ, ಅವನಿಗೆ ದಪ್ಪ ಹಾಗೂ ಗಟ್ಟಿಯಾಗಿರುವ ಕಟ್ಟಿಗೆ ಬೇಕು. ಅವನಿಗೆ ಏನೋ ಮಾಡೋದಕ್ಕೆ. ಅವನ್ ಹೇಳ್ತಾ ಇದ್ದ, ದಪ್ಪ ಇರುವ ಕಟ್ಟಿಗೆ ಕೊಟ್ರೆ ಅವನ್ ನನಗೆ 1000 ಕೊಡ್ತಾನಂತೆ.
1,000ನಾ?
ಹಾ, ಹೀಗಾಗಿನೇ ಬೆಳಗ್ಗೆಯಿಂದ ಈ ಮರನ ಕಡಿತಾ ಇದ್ದೆ. ನೀನ್ ನನಗೋಸ್ಕರ ಟೀ ಮಾಡು, ಅವನ್ ಬರ್ತಾ ಇರ್ಬೇಕು.
ಹಾ ಹಾ, ಬೇಗ ಹೋಗಿ ಕೈಕಾಲ್ ತೊಳ್ಕೊಂಡ್ ಬನ್ನಿ. ಸೀತಾ ಒಲೆ ಮೇಲೆ ಟೀಗಿಡ್ತಾಳೆ. ಅದೇ ಸಮಯಕ್ಕೆ ಯಾರೋ ಬಾಗಿಲ್ ತಟ್ತಾರೆ.
ಅಪ್ಪ, ಮೇಸ್ತ್ರಿ ಅಂಕಲ್ ಬಂದಿದ್ದಾರೆ.
ರವಿ ಆ ಕೂಡ್ಲೆ ಅಲ್ಲಿಗ್ ಹೋದ.
ನಿಮ್ಮನ್ನೇ ಕಾಯ್ತಾ ಇದ್ದೆ, ಇಲ್ ನೋಡಿ. ಅರೆ ವಾ, ನನಗಂತೂ ಇದೇ ಬೇಕಾಗಿತ್ತು. ಬಹಳ ದಪ್ಪದಾಗಿದೆ.
ಮೇಸ್ತ್ರಿ ಆ ಕಟ್ಗೆನ ಎತ್ಕೊಳ್ಳೋದಿಕ್ಕೆ ಪ್ರಯತ್ನ ಪಡ್ತಾನೆ, ಆದ್ರೆ ಅದು ಅವನಿಂದ ಸಾಧ್ಯ ಆಗೋದಿಲ್ಲ.
ಅಯ್ಯೋ ಅಣ್ಣ, ನೀನ್ ಇಷ್ಟು ಭಾರ ಇರೋದನ್ನ ಒಬ್ನೇ ಹೇಗೆ ಎತ್ಕೊಂಡ್ಬಂದೆ? ಇವಾಗಂತೂ ಅಭ್ಯಾಸ ಆಗೋಗಿದೆ. ನನ್ನ ಒಬ್ಬಿಂದ ಅಂತೂ ಎತ್ತಕ್ಕಾಗ್ತಾ ಇಲ್ಲ. ನೀನು ನನ್ ಜೊತೆ ಬರ್ಬೇಕಾಗುತ್ತೆ ನನ್ನನ್ನ ಬಿಡೋದಕ್ಕೆ. ಹಾ.
ಮೇಸ್ತ್ರಿ ರವಿಗೆ 1000 ರೂಪಾಯಿ ಕೊಡ್ತಾನೆ. ಅದೇ ಸಮಯಕ್ಕೆ ಸೀತಾ 2 ಕಪ್ ಟೀ ತರ್ತಾಳೆ. ಮಿಸ್ತ್ರಿ ಮತ್ತೆ ರವಿ ಒಟ್ಟಿಗೆ ಟೀ ಕುಡಿತಾರೆ.
ನನಗೆ ಸಿಟಿಯಿಂದ ಒಂದ್ ದೊಡ್ಡ ಕಾಂಟ್ರಾಕ್ಟ್ ಸಿಕ್ಕಿದೆ. ಅವರಿಗೆ ಒಳ್ಳೆ ಕ್ವಾಲಿಟಿ ಇರುವ ಫರ್ನಿಚರ್ ಬೇಕಂತೆ. ದುಡ್ಡು ಚೆನ್ನಾಗ್ ಕೊಡ್ತಾ ಇದ್ದಾರೆ. ನನಗಿದೇ ಥರದ ದಪ್ಪ ಕಟ್ಟಿಗೆ ಇನ್ನೂ ಬೇಕಾಗ್ಬೋದು. ಸರಿ ಅಣ್ಣ, ನಾನ್ ತಂದ್ಕೊಡ್ತೀನಿ. ತುಂಬಾ ಒಳ್ಳೇದು. ಹಾಗಾದ್ರೆ ಸೀದಾ ನನ್ನ ಫ್ಯಾಕ್ಟ್ರಿಗೆ ಹಾಕ್ಬಿಡು. ಹೇಗಿದ್ರು ಇದು ತುಂಬಾ ಭಾರ ಇದೆ. ಸರಿ ಅಣ್ಣ, ಆಗ್ಬೋದು.
ಟೀ ಕುಡಿದ್ಮೇಲೆ ರವಿ ಆ ದೊಡ್ಡ ಕಟ್ಗೆನ ಎತ್ಕೊಂಡು ಮೇಸ್ತ್ರಿ ಹಿಂದೆ ಹೋಗ್ತಾನೆ. ಮೇಸ್ತ್ರಿ ಕಾರ್ಖಾನೆನಲ್ಲಿ ಆ ಕಟ್ಗೆನ ರವಿ ಇಡ್ತಾನೆ. ಆಮೇಲೆ ಅವನು ನಮಸ್ಕಾರ ಮಾಡಿ ವಾಪಸ್ ತನ್ ಮನೆಗ್ ಬರ್ತಾನೆ. ಮನೆಗ್ ಬರ್ತಿದ್ ಹಾಗೆ ಅವನ್ ಹೆಂಡ್ತಿ ಖುಷಿಯಿಂದ ಅವನಿಗೆ ಹೇಳ್ತಾಳೆ, ತುಂಬಾ ಒಳ್ಳೇದಾಯ್ತಲ್ವೇನ್ರಿ?
ಹಾ, ಇದೆಲ್ಲ ದೇವರ ಕೃಪೆನೇ.
ರವಿ ಆ ದುಡ್ಡನ್ನ ಸೀತಾಗ್ ಕೊಡ್ತಾನೆ.
ಇದ್ರಿಂದ ಮಕ್ಕಳ ಸ್ಕೂಲ್ ಫೀಸನ್ನ ಕಟ್ಬಿಡು.
ಇವ್ರಿಬ್ರು ಫೀಸು 800 ರೂಪಾಯಿ. ಇನ್ ಉಳ್ದಿರೋ ದುಡ್ಡಲ್ಲಿ ಮನೆಗೆ ಸ್ವಲ್ಪ ರೇಷನ್ ಕೂಡ ತರ್ತೀನ್ರಿ.
ಸರಿ.
ಮಾರನೇ ದಿನನೇ ಸೀತಾ ಸ್ಕೂಲ್ ಫೀಸನ್ನ ಕಟ್ಟಿ ಮನೆಗೆ ಸ್ವಲ್ಪ ರೇಷನ್ ಕೂಡ ತರ್ತಾಳೆ. ದೇವ್ರೇ, ನಿನ್ನ ಕೃಪೆ ಯಾವಾಗ್ಲೂ ಸದಾ ಹೀಗೇ ಇರ್ಲಿ ನಮ್ಮೇಲೆ. ಹೀಗೆ ನಡೀತಾ ಇದ್ರೆ ಆಮೇಲೆ ಎಲ್ಲ ಸರಿ ಹೋಗತ್ತೆ ದೇವ್ರೇ. ಯಾವತ್ತೂ ನಮ್ಗೆ ದುಡ್ಡಿಗೆ ಕಮ್ಮಿ ಆಗಲ್ಲ. ಅಮ್ಮ, ನಾವು ಶ್ರೀಮಂತರಾಗ್ತೀವಾ? ನೀವೀಗ ಓದಿನ ಕಡೆ ಗಮನ ಕೊಡಿ ಸಾಕು. ದುಡ್ಡಿನ ಬಗ್ಗೆ ಯೋಚನೆ ಮಾಡೋ ಅಗತ್ಯ ಇಲ್ಲ. ದೇವ್ರಿದಾನೆ, ಅವನ್ನೆಲ್ಲ ನೋಡ್ಕೋತಾನೆ. ಇಲ್ಲಿ ಕಾಡಲ್ಲೂ ಕೂಡ ರವಿ ದೊಡ್ಡ ದೊಡ್ಡ ಮರಗಳನ್ನ ಕತ್ತರಿಸ್ತಾ ಇದ್ದ ಖುಷಿಯಿಂದ.
ಈ ದೊಡ್ಡ ಮರದಿಂದ 3 ತುಂಡನ್ನ ಮಾಡ್ತೀನಿ. ಹೆಚ್ಚು ಕಮ್ಮಿ 3000 ಆದ್ರೂ ಸಿಗ್ಬೋದು.
ದುಡ್ಡ್ ಬಗ್ಗೆ ಯೋಚನೆ ಮಾಡಿ ಮಾಡಿ ರವಿ ಖುಷಿ ಪಡ್ತಾ ಇದ್ದ. ಅವನೊಂದ್ ದೊಡ್ಡ ತುಂಡನ್ನ ಕತ್ತರಿಸಿದ್ದ. ಆಮೇಲೆ ಅವನದನ್ನ ಹೆಗ್ಲುಗೊತ್ಕೊಂಡು ಹಳ್ಳಿ ಕಡೆ ಹೋಗ್ತಾ ಇದ್ದ. ರವಿ ಮೇಸ್ತ್ರಿ ಕಾರ್ಖಾನೆನಲ್ಲಿ ಆ ದೊಡ್ಡ ತುಂಡನ್ನ ಇಟ್ಟ. ಆಮೇಲೆ ಮೇಸ್ತ್ರಿ ಅವನಿಗೆ 1000 ರೂಪಾಯಿ ಕೊಟ್ಟ. ಅದನ್ನ ಇಸ್ಕೊಂಡು ರವಿ ತುಂಬಾ ಖುಷಿ ಪಟ್ಟ. ಸ್ವಲ್ಪ ದಿನ ಇದು ಹೀಗೆ ನಡೀತಾನೇ ಇತ್ತು. ರವಿ ದೊಡ್ಡ ದೊಡ್ಡ ಮರನ ಕತ್ತರಿಸಿ ಮೇಸ್ತ್ರಿಗೆ ಮಾರ್ತಾ ಇದ್ದ. ಆಮೇಲೆ ಒಂದಿನ ರವಿ ತುಂಬಾ ದೊಡ್ಡ ಮರನ ಕತ್ತರಿಸ್ತಾ ಇದ್ದ. ಇನ್ನೇನ್ ಮರ ಕತ್ತರಿಸ್ತಾ ಇದ್ದ, ಆದ್ರೆ ಈ ಸಲ ಅವನಿಂದ ಒಂದ್ ದೊಡ್ಡ ತಪ್ಪಾಗಿತ್ತು. ಆ ಮರ ನೇರವಾಗಿ ಅವನ್ ಮೇಲೆ ಬಂದ್ಬಿತ್ತು.
ರವಿ ಕೂಗೋದನ್ನ ಕೇಳಿಸ್ಕೊಂಡು ಮಿಕ್ಕವ್ರೆಲ್ಲ ಅವನ ಹತ್ರ ಓಡ್ ಬರ್ತಾರೆ. ಅವರು ಆ ಮರನ ಪಕ್ಕಕ್ ಸರಗ್ಸಿ ರವಿನ ಇಮ್ಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತಾರೆ. ಅಲ್ಲಿ ಡಾಕ್ಟರ್ ಅವನ್ಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಸೀತಾ ಮತ್ತೆ ಅವನ್ ಮಕ್ಳು ಕೂಡ ಹಾಸ್ಪಿಟಲ್ಗೆ ಬಂದ್ರು. ಅಪ್ಪ ಹುಷಾರಾಗ್ತಾರಲ್ವಾ ಅಮ್ಮ? ಹಾ ಹಾ, ದೇವ್ರಿದನಲ್ಲ, ಅವನ್ ಮೇಲೆ ನಂಬಿಕೆ ಇಡಮ್ಮ. ರವಿ ತುಂಬಾ ಹೊತ್ತಿನ ತನಕ ಅವನನ್ನ ನೋಡ್ತಾರೆ. ಆಮೇಲೆ ಸೀತನ್ ಹತ್ರ ಬರ್ತಾರೆ.
ಮರ ಬಿದ್ದಿದ್ರಿಂದ ಇವರ ಎರಡು ಕಾಲ್ಗಳು ಮುರಿದೋಗಿದೆ.
ಅಯ್ಯೋ ರಾಮ,
ಇವರಿಗೆ ಆಪರೇಷನ್ ಮಾಡಬೇಕು. ಅದಕ್ಕೆ 20 ಲಕ್ಷ ಆಗ್ಬೋದು.
ಅಷ್ಟೊಂದ್ ದುಡ್ಡನ್ನ ನಾನು ಎಲ್ಲಿಂದ ತರ್ಲಿ ಡಾಕ್ಟರ್? ನಮ್ಮನೇಲಿ ನನ್ ಗಂಡ ಒಬ್ರೇ ಸಂಪಾದನೆ ಮಾಡ್ತಾ ಇದ್ದವ್ರು.
ಆಮೇಲೆ ನೀವು ಸ್ವಲ್ಪ ದಿನಕ್ಕೆ ಇವರನ್ನ ಮನೆ ಕರ್ಕೊಂಡು ಹೋಗಿ, ಬೇರೆ ಯಾವುದೇ ದಾರಿ ಇಲ್ಲ.
ಇಡೀ ಕುಟುಂಬ ಕಣ್ಣೀರಲ್ಲೇ ಮುಳುಗ್ಹೋಗಿತ್ತು. ರವಿ ಇನ್ಯಾವತ್ತೂ ತನ್ನ ಕಾಲ್ ಮೇಲೆ ತಾನು ನಿಲ್ಲೋದಕ್ಕಾಗ್ತಾ ಇರ್ಲಿಲ್ಲ. ಸ್ವಲ್ಪ ದಿನದ ನಂತರ ರವಿನ ವಾಪಸ್ ಮನೆಗ್ ಕರ್ಕೊಂಡ್ ಬರ್ತಾರೆ.
ಇವಾಗ ಏನ್ ಮಾಡೋದು? ಮನೆ ಹೇಗ್ ನಡ್ಸೋದು? ಮಕ್ಕಳ ಸ್ಕೂಲ್ ಫೀಸ್ನ ಎಲ್ಲಿಂದ ಕಟ್ಟೋದು?
ನೀವೇನು ಚಿಂತೆ ಮಾಡ್ಬೇಡಿ, ಏನಾದ್ರೂ ವ್ಯವಸ್ಥೆ ಆಗತ್ತೆ. ಯಾರಿಗೆ ಯಾರೂ ಇರಲ್ವೋ ಅವರಿಗೆ ದೇವ್ರು ಸಹಾಯವಾಗ್ ನಿಲ್ತಾನೆ. ಈಗ ಸದ್ಯಕ್ಕೆ ನನ್ ಹತ್ರ 5,000 ರೂಪಾಯಿ ಇದೆ. ಕಡೆ ಪಕ್ಷ ಕಮ್ಮಿ ಬೆಲೆಗ್ ಸಿಗೋ ಅಂಥದನ್ನ ಮಾತ್ರ ಕೊಂಡ್ಕೊಳ್ಳೋಣ. ಕೋಯಲ್ ಮತ್ತೆ ವಿಜಯ್, ನೀವಿಬ್ರು ನಿಮ್ ತಂದೆ ಹತ್ರನೇ ಇರಿ. ನಾನ್ ಹೋಗ್ ತರ್ಕಾರಿ ತರ್ತೀನಿ. ಸರಿ ಅಮ್ಮ. ಸೀತಾ ಮಾರ್ಕೆಟ್ಗೆ ಹೋಗ್ತಾಳೆ. ಮಾರ್ಕೆಟಲ್ಲಿ ತರ್ಕಾರಿ ಬೆಲೆನ ಕೇಳ್ತಾ ಇರ್ತಾಳೆ ಅವಳು. ಆಲೂಗಡ್ಡೆ ಹೇಗಣ್ಣ?
30 ರೂಪಾಯಿ ಕೆಜಿ.
ಅಯ್ಯೋ ದೇವ್ರೆ, ಇಷ್ಟೊಂದ್ ದುಬಾರಿನಾ?
ಇವಾಗ ಎಲ್ಲ ಕಡೆನೂ ಇದೇ ಬೆಲೆ. ಬೇಕು ಅಂದ್ರೆ ತಗೋ.
ಸೀತಾ ತರ್ಕಾರಿ ಮಾರೋ ಪ್ರತಿಯೊಬ್ರ ಹತ್ರನೂ ಬೆಲೆ ಕೇಳ್ತಾಳೆ. ಆಗ ಇದ್ದಕ್ಕಿದ್ದ ಹಾಗೆ ಆ ಮಾರ್ಕೆಟ್ ಮೂಲೆನಲ್ಲಿ ಒಂದು ಬದ್ನೆಕಾಯಿ ಅಂಗಡಿ ಪ್ರಕಟ ಆಗತ್ತೆ. ಅರೇ ಮಗಳೇ, ಬದ್ನೆಕಾಯಿ ತಗೊಳಮ್ಮ, ನಾನು ನಮ್ ತೋಟದಲ್ಲೇ ಬೆಳ್ದಿರೋದು. ಎಷ್ಟು ಬೆಲೆ ಅಜ್ಜಿ? 10 ರೂಪಾಯಿ ಕಿಲೋ. ಸಸ್ತಾ ಬೆಲೆನ ಕೇಳಿ ಸೀತಾ ಆ ಕೂಡ್ಲೆ 1 ಕೆಜಿ ಬದ್ನೆಕಾಯಿ ಕೊಂಡ್ಕೊಂಡ್ಲು. ಆಮೇಲೆ ಅವಳು ವಾಪಸ್ ತನ್ ಮನೆಗ್ ಬಂದ್ಲು. ಆಮೇಲೆ ಜಾದುವಿಂದ ಪ್ರಕಟ ಆಗಿದ್ದ ಬದ್ನೆಕಾಯಿ ಅಂಗಡಿ ಮಾಯ ಆಗೋಯ್ತು. ಸೀತಾ ಮನೆಗ್ ಬಂದಾಗ, ಅಮ್ಮ ನೀನೇನ್ ತಗೊಂಡ್ ಬಂದೆ? ಬದ್ನೆಕಾಯಿ ತಂದಮ್ಮ, ಬದ್ನೆಕಾಯಿ ಪಲ್ಯ ಮಾಡ್ಕೊಡ್ತೀನಿ ನಿಮ್ಮಿಬ್ರಿಗೂ.
ಒಂದ್ ವೇಳೆ ಬದ್ನೆಕಾಯಿ ಪಲ್ಯ ಜೊತೆಗೆ ಪರಾಟನೂ ಸಿಕ್ಕಿದ್ರೆ?
ಏನಿದ್ಯೋ ಅದನ್ನೇ ತಿನ್ಬೇಕಪ್ಪ. ಅಯ್ಯೋ ದೇವ್ರೇ. ಸೀತಾ ವಿಜಯ್ಗೆ ಬೈಬೇಕು ಅಂತಿದ್ಲು. ಅಷ್ಟೊತ್ತಿಗೆ ಅವ್ರ ಎಲ್ರ ಮುಂದೆ ಬದ್ನೆಕಾಯಿ ಪಲ್ಯ ಮತ್ತೆ ಪರೋಟ ಬರತ್ತೆ. ಇದೆಲ್ಲಿಂದ ಬಂತು? ಗೊತ್ತಿಲ್ಲ ಅಮ್ಮ, ಇಷ್ಟೊತ್ತು ಇದು ಇಲ್ಲಿರ್ಲಿಲ್ಲ. ಮತ್ ಹೇಗ್ ಬಂತು? ಇರಮ್ಮ, ನನ್ ಹತ್ರ ಬಹುಶಃ ತುಂಬಾ ಆಟದ ಸಾಮಾನ್ ಇರ್ಬೇಕು. ಹೇಳ್ತಾ ಹೇಳ್ತಾ ಅವ್ರ ಮುಂದೆ ಸಿಕ್ಕಾಪಟ್ಟೆ ಆಟದ ಸಾಮಾನ್ ಬರತ್ತೆ.
ಅಯ್ಯೋ ದೇವ್ರೇ, ನಾನಂತೂ ನನ್ ಗಂಡ ಪೂರ್ತಿಯಾಗ್ ಸರಿ ಹೋದ್ಮೇಲೆ ಒಪ್ಕೊಳೋದು. ಆ ಕೂಡ್ಲೇ ರವಿನೂ ಸರಿ ಹೋಗ್ತಾನೆ. ಅವ್ನು ಆ ಕೂಡ್ಲೇ ಎದ್ದು ನಿಂತ್ಕೋತಾನೆ. ಸೀತಾ ತನ್ ಕಣ್ಣೀರನ್ನ ತಡೆಯೋದಿಕ್ಕೇ ಆಗಲ್ಲ. ಧನ್ಯವಾದ, ಧನ್ಯವಾದ ಮಾಯದ ಬದ್ನೆಕಾಯಿ. ಸೀತಾ ಮತ್ತೆ ಮಕ್ಳು ರವಿನ ಗಟ್ಟಿಯಾಗ್ ಅಪ್ಕೋತಾರೆ.
ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ, ನಾನು ನನ್ನ ಕಾಲ್ ಮೇಲೆ ನಿಂತಿದ್ದೀನಿ ಅನ್ನೋದು. ಓ ದೇವರೇ, ನಿನಗೆ ಕೋಟಿ ಕೋಟಿ ನಮನಗಳು.
ರವಿ ಮತ್ತೆ ಸೀತಾಳ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗೋಗಿತ್ತು. ಇಡೀ ಕುಟುಂಬ ಖುಷಿಯಾಗಿತ್ತು. ಆಮೇಲೆ ಒಬ್ಬೊಬ್ರಾಗಿ ತಮ್ಮ ಇಚ್ಛೆಗೆ ಅನುಸಾರವಾಗೇ ವಸ್ತುಗಳ್ನ ಕೇಳ್ಕೊತಾ ಇದ್ರು.
ಹೇ ಜಾದುವಿನ ಬದನೆಕಾಯಿ, ನನಗೆ ಎಷ್ಟು ಹಣ ಕೊಡು ಅಂದ್ರೆ ಅದ್ರಿಂದ ಬರೀ ನನ್ನ ಕುಟುಂಬನ ನೋಡ್ಕೊಳ್ಳೋದು ಮಾತ್ರವಲ್ಲದೆ ಜೊತೆಗೆ ಬಡವರಿಗೆ ಸಹಾಯ ಮಾಡುವಷ್ಟು.
ರವಿ ಮುಂದೆ ಸಿಕ್ಕಾಪಟ್ಟೆ ದುಡ್ಡು ಮತ್ತೆ ಚಿನ್ನದ ಗಟ್ಟಿ ಬರತ್ತೆ. ಹೇ ಜಾದುವಿನ ಬದ್ನೆಕಾಯಿ, ನನ್ಗೆ ತುಂಬಾ ದೊಡ್ಡ ಮನೆ ಬೇಕು, ಮತ್ತೆ ಹೊರ್ಗಡೆ ಎರಡು ಗೋಮಾತೆ ಕೂಡ ಬೇಕು. ಮತ್ತೆ ನೋಡ್ತಾ ನೋಡ್ತಾ ರವಿ ಮತ್ತೆ ಸೀತಾರ ಮನೆ ಒಂದು ದೊಡ್ಡ ಬಂಗ್ಲೋ ಆಗಿ ಬದ್ಲಾಗೋಗತ್ತೆ.
ಅಮ್ಮ, ಗೋಮಾತೆಯ ಧ್ವನಿ ಕೇಳಿಸ್ತಾ ಇದೆ.
ಎಲ್ರೂ ಹೊರ್ಗಡೆ ಬಂದು ನೋಡ್ದಾಗ ಅವ್ರ್ ಅಂಗಳದಲ್ಲಿ ಎರಡು ಹಸು ನಿಂತಿತ್ತು. ಸೀತಾ ಖುಷಿಯಾಗಿದ್ಲು. ಅವ್ರು ವಾಪಸ್ ಒಳಗಡೆ ಹೋಗ್ತಾರೆ. ಇನ್ನು ಏನ್ ಕೇಳೋಕ್ಕಾಗತ್ತೆ ನಾವು? ನಮಗ್ ಬೇಕಾಗಿರೋದೆಲ್ಲ ಈಗಾಗ್ಲೇ ಸಿಕ್ಕಿದೆ ಮಕ್ಳ. ನಾವಿನ್ನೂ ಕೇಳ್ತಾ ಹೋದ್ರೆ ಆಮೇಲೆ ನಮ್ಮ ದುರಾಸೆಗೆ ಕಮ್ಮಿನೇ ಇರೋದಿಲ್ಲ.
ಹಾಗೂ ದುರಾಸೆಗೆ ಯಾವತ್ತೂ ಕೊನೆ ಆಗೋದಿಲ್ಲ ಮಕ್ಕಳೇ.
ಸೀತಾ ಆ ಜಾದುವಿನ ಬದ್ನೆಕಾಯ್ನ ಅಲ್ಮಾರಿ ಒಳಗಡೆ ಇಡ್ತಾಳೆ. ಆವತ್ತಿಂದ ರವಿ ಮತ್ತೆ ಅವನ ಕುಟುಂಬದವರು ಬಡವ್ರಿಗೆ ಸಹಾಯ ಮಾಡಕ್ ಮುಂದಾಗ್ತಾರೆ. ಆವತ್ತಿಂದ ಅವರು ಕೇವಲ ಬಡವ್ರಿಗ್ ಮಾತ್ರ ದುಡ್ಡನ್ನ ಕೇಳ್ತಾ ಇದ್ರು. ಅವರ ಜಾದುವಿನ ಬದ್ನೆಕಾಯಿ ಒಂದು ದಾರಿ ಆಯ್ತು. ಅದ್ರಿಂದ ಬಡ ಮಕ್ಕಳಿಗೆ ಸಹಾಯ ಮಾಡೋದಕ್ಕೂ ಕೂಡ ಒಂದು ದಾರಿ ಆಯ್ತು. ಆ ಜಾದುವಿನ ಬದ್ನೆಕಾಯಿ ಸೀತಂಗೇ ಸಿಕ್ತು, ಯಾಕಂದ್ರೆ ಅವರು ನಿಸ್ವಾರ್ಥದಿಂದ ಜನಗಳ ಸೇವೆ ಮಾಡೋದಕ್ಕೆ ಮುಂದಾಗ್ತಾರೆ ಅನ್ನೋ ಕಾರಣಕ್ಕೆ. ಮನೋಹರ್ ಮತ್ತೆ ಮಧು ತೋಟದಲ್ಲಿ ತರ್ಕಾರಿ ಬೆಳೀತಾ ಇದ್ರು. ಅವ್ರ್ ಮನೆ ಹೊರ್ಗಡೆನೆ ಅವ್ರ್ದೊಂದು ಸಣ್ಣ ತೋಟ ಇತ್ತು. ಈ ಸಲ ನೀವು ಬೇರೆ ಬೇರೆ ಥರದ ತರ್ಕಾರಿಗಳ್ನ ಹಾಕಿದೀರಾ.
ಹಾ ಮಧು, ಈ ಸತಿ ನಾನು ಮೊದಲನೇ ಬಾರಿಗೆ ಕುಂಬಳಕಾಯಿ ಹಾಕಿದ್ದೀನಿ.
ಎಲ್ಲ ತರ್ಕಾರಿ ಬೆಳೆ ಬಂದಾಗ ನಮ್ಗೊಳ್ಳೆ ಲಾಭ ಆಗತ್ತೆ.
ಹಾ, ಮೊದಲು ಈ ಗಿಡಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ.
ಹಾ, ಅದನ್ನೇನೋ ಮಾಡ್ತೀವಿ. ನಾನ್ ನೀರ್ ಹಾಕ್ತೀನಿ. ಮಧು ಮತ್ತೆ ಮನೋಹರ್ ಸೇರ್ಕೊಂಡು ಹಣ್ಣಿನ್ ಗಿಡಗಳ್ನ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ರು. ಅವ್ರ ಸಂಪಾದ್ನೆಗೆ ಇದೊಂದೇ ದಾರಿ ಇದ್ದಿದ್ದು. ನಿಧಾನ್ವಾಗೆ ಗಿಡಗಳಲ್ಲಿ ತರ್ಕಾರಿ ಬಿಡ್ತು. ಅದನ್ನ ನೋಡಿ ಇಬ್ರೂ ತುಂಬಾ ಖುಷಿಪಟ್ರು.
ಆದ್ರೆ ಒಂದ್ ದಿನ ಮಧು ನೋಡ್ತಾಳೆ, ಮನೇಲಿದ್ದಂಥ ಎಲ್ಲಾ ರೇಷನ್ನು ಮುಗ್ಯೋ ಹಂತಕ್ ಬಂದಿತ್ತು. ಏನು ಅಂದ್ರೆ ಮನೇಲಿರೋ ರೇಷನ್ನೆಲ್ಲ ಮುಗ್ಯೋಕ್ ಬಂದಿದೆ. ಒಂದ್ ಹೊತ್ತಿನ್ ಊಟಕ್ಕಾಗೋಷ್ಟಿದೆ ಅಷ್ಟೇ.
ಹೌದಾ? ಪರವಾಗಿಲ್ಲ ಬಿಡು. ನಾಳೆ ಸ್ವಲ್ಪ ತರಕಾರಿಗಳನ್ನ ಕತ್ತರಿಸಿ ಮಾರುಕಟ್ಟೆಯಲ್ಲಿ ಮಾರ್ತೀನಿ.
ಆಯ್ತು. ಅವತ್ತು ರಾತ್ರಿ ಮಧು ಮತ್ತೆ ಮನೋಹರ್ ನಿದ್ದೆ ಮಾಡುವಾಗ ಜೋರಾಗ್ ಮಳೆ ಬಂತು. ಮಳೆ ಜೊತೆಗೆ ಬಿರುಗಾಳಿ ಕೂಡ ಶುರುವಾಗಿತ್ತು. ವಾತಾವರಣ ಅಂತೂ ತುಂಬಾನೇ ಹಾಳಾಗ್ ಹೋಗಿತ್ತು. ಇದ್ದಕ್ಕಿದ್ದ್ ಹಾಗೆ ಸಿಡ್ಲಿನ ಶಬ್ದಕ್ಕೆ ಮಧುಗೆ ಎಚ್ರ ಆಗತ್ತೆ. ಮಳೆ ಶಬ್ದನ ಕೇಳಿ ಅವಳು ತನ್ನ ಗಂಡನ್ನ ಎಬ್ಬಿಸ್ತಾಳೆ. ಏನು ಅಂದ್ರೆ ಎದ್ದೇಳಿ, ಎದ್ದೇಳ್ರಿ, ಹೊರ್ಗಡೆ ತುಂಬಾ ಜೋರಾಗ್ ಮಳೆ ಸುರಿತಾ ಇದೆ.
ಏನು?
ಹಾ, ಶಬ್ದ ಕೇಳಿಸ್ಕೊಳ್ಳಿ. ಮನೋಹರ್ ಎದ್ಬಂದು ಮನೆ ಬಾಗಿಲನ್ನ ತೆಗ್ದಾಗ, ಅಯ್ಯೋ ದೇವ್ರೇ, ಇಷ್ಟೊಂದ್ ಜೋರಾಗ್ ಮಳೆ ಬರ್ತಿದೆ.
ಮಧು, ಎಲ್ಲ ಗಿಡಗಳು ಹಾಳಾಗಿದೆ.
ಅಯ್ಯೋ ದೇವ್ರೇ, ನೀವ್ ಮೊದ್ಲು ಒಳಗ್ ಬನ್ನಿ. ಮನೋಹರ್ ಮನೆ ಒಳಗಡೆ ಬಂದು ಬಾಗಿಲನ್ನ ಹಾಕ್ಕೊಳ್ತಾನೆ. ಅಯ್ಯೋ ದೇವ್ರೇ, ಈಗೇನ್ರೀ ಮಾಡೋದು? ಮನೆನಲ್ಲಿ ರೇಷನ್ ಕೂಡ ಇಲ್ಲ. ಇನ್ನು ನಾವ್ ಹಸ್ಕೊಂಡೇ ಇರ್ಬೇಕಾಗತ್ತೆ.
ಅಯ್ಯೋ ಭಗವಂತ, ನನ್ನೆಲ್ಲ ಪ್ರಯತ್ನನ ನೀನು ಹಾಳು ಮಾಡ್ದಲ್ಲ. ಈಗ ನಾನು ಏನ್ ಮಾಡ್ಲಿ?
ಏನ್ರೀ ಮಾಡೋದು?
ಅಳ್ಬೇಡ ಮಧು, ಏನಾದ್ರೂ ಆಗೇ ಆಗುತ್ತೆ. ಆದ್ರೆ ನಾವು ಹಸ್ಕೊಂಡಿರೋ ಪರಿಸ್ಥಿತಿ ಬರೋದಿಲ್ಲ.
ಮಳೆಯಿಂದಾಗಿ ತೋಟ ಎಲ್ಲ ಹಾಳಾಯ್ತು ಅನ್ನೋದನ್ನ ಯೋಚ್ನೆ ಮಾಡೇ ಇಬ್ರೂ ತಲೆ ಕೆಡಿಸ್ಕೊಂಡಿದ್ರು. ಬೆಳಗಾಯ್ತು. ವಾತಾವರಣ ಕೂಡ ತಿಳಿಯಾಯ್ತು. ಬಿರುಗಾಳಿ ಮತ್ತೆ ಮಳೆ ಎರಡೂ ನಿಂತಿತ್ತು. ಮಧು ಮತ್ತೆ ಮನೋಹರ್ ತೋಟಕ್ ಬರ್ತಾರೆ. ಇಲ್ಲಿ ಎಲ್ಲಾನೂ ಹಾಳಾಗೋಗಿದ್ಯಲ್ರಿ.
ಬರೀ ಈ ಕುಂಬಳಕಾಯನ್ನ ಬಿಟ್ಟು.
ಅವ್ರ್ ಕಣ್ಮುಂದೆ ಒಂದು ದಪ್ಪಗಿರೋ ಕುಂಬ್ಳಕಾಯಿ ಹೊಳಿತಾ ಇತ್ತು. ಇದನ್ನ ಮಾರೋದ್ರಿಂದ ನಮ್ಗೆ ಜಾಸ್ತಿ ದುಡ್ಡೇನೂ ಸಿಗಲ್ಲ. ಅದಕ್ಕೆ ಯೋಚಿಸ್ತಾ ಇದೀನಿ, ನಾವ್ಯಾಕಿದನ್ನ ಮನೇಲೇ ಇಟ್ಕೋಬಾರ್ದು? ಸ್ವಲ್ಪ ದಿನ ಇದ್ರಲ್ಲಿ ಪಲ್ಯ ಮಾಡ್ಕೊಂಡು ನಮ್ಮಿಬ್ರ ಹೊಟ್ಟೆನಾದ್ರೂ ತುಂಬಿಸ್ಕೋಬೋದಲ್ವೇನ್ರಿ?
ಹಾ, ಇದೇ ಒಳ್ಳೇದು. ಬಾ, ಇದನ್ನ ಒಳಗ್ ತಗೊಂಡೋಗೋಣ.
ಮನೋಹರ್ ಆ ದಪ್ಪ ಕುಂಬ್ಳಕಾಯಿನ ಕಿತ್ಕೊಂಡು ಇಬ್ರು ಮನೆ ಒಳಗಡೆ ಹೋಗ್ತಾರೆ. ಮನೋಹರ್ ಆ ಕುಂಬ್ಳಕಾಯಿನ ಅಡ್ಗೆ ಮನೆನಲ್ಲಿಟ್ಟ.
ನನಗೆ ಚಾಕು ಕೊಡು.
ಮಧು ಮನೋಹರ್‌ಗೆ ಚಾಕು ಕೊಟ್ಲು. ಆಮೇಲೆ ಮನೋಹರ್ ಯಾವಾಗ ಆ ಚಾಕುಯಿಂದ ಕುಂಬ್ಳಕಾಯಿನ ಕತ್ತರಿಸಿದ್ನೋ ಅದ್ರೊಳಗಡೆಯಿಂದ ಒಂದು ಮಗು ಅಳೋ ಶಬ್ದ ಕೇಳ್ಸತ್ತೆ.
ಇದೇನಿದು?
ನಿಧಾನ್ವಾಗ್ ಕತ್ತರಿಸಿ. ಮನೋಹರ್ ನಿಧಾನ್ವಾಗೇ ಕುಂಬ್ಳಕಾಯಿನ ಕತ್ತರಿಸ್ತಾನೆ. ಆಗ ಆ ಕುಂಬ್ಳಕಾಯಿ ಒಳಗಡೆ ಅವ್ರಿಬ್ಬರಿಗೂ ಒಂದು ಸಣ್ಣ ಮಗು ಕಾಣ್ಸತ್ತೆ. ಅಯ್ಯೋ ದೇವ್ರೇ! ಕುಂಬ್ಳಕಾಯಿ ಒಳಗೆ ಮಗು ಹೇಗ್ ಬಂತು?
ಖಂಡಿತ ಇದು ಭಗವಂತನ ಲೀಲೆ.
ಹಾ, ಬಹುಶಃ ಇದಕ್ಕೆ ಹಸ್ವಾಗಿರ್ಬೇಕು.
ಇದಕ್ಕೆ ಸ್ವಲ್ಪ ಹಾಲನ್ನು ತಗೊಂಬಾ.
ಮನೇಲಿ ಒಂದ್ ತೊಟ್ಟು ಹಾಲೂ ಇಲ್ಲ. ನಾನ್ ಪಕ್ಕದ್ ಮನೆಗ್ ಹೋಗಿ ಇಸ್ಕೊಂಡ್ ಬರ್ತೀನಿ. ಅಲ್ಲಿವರ್ಗೂ ಇದನ್ನ ನೋಡ್ಕೋತಾ ಇರಿ. ಮಧು ಹಾಲ್ ತರೋದಿಕ್ಕೆ ಪಕ್ಕದ್ ಮನೆಗ್ ಹೋಗ್ತಾಳೆ. ಇಲ್ಲಿ ಮನೋಹರ್ ಆ ಮಗುನ ನೋಡ್ತಾ ಕೂತ್ಕೋತಾನೆ.
ಈ ಕುಂಬಳಕಾಯಿ ಒಳಗೆ ಮಗು ಹೇಗ್ ಬಂತು? ಇದು ಸಾಧಾರಣ ಮಗು ಅಲ್ಲ, ಖಂಡಿತ ಇದು ಅದ್ಭುತ.
ಸ್ವಲ್ಪ ಹೊತ್ತಿನ್ ನಂತ್ರ ಮಧು ಹಾಲ್ ತಗೊಂಡ್ ಬರ್ತಾಳೆ. ಮಧು ಯಾವಾಗ ಆ ಮಗುಗೆ ಹಾಲ್ ಕುಡಿಸ್ತಾಳೋ ಆ ಕೂಡ್ಲೇ ಆ ಮಗು ಕೈಯಿಂದ ಚಿನ್ನದ ನಾಣ್ಯದ ಮಳೆ ಸುರಿಯೋಕ್ ಶುರುವಾಗತ್ತೆ. ಚಿನ್ನದ ನಾಣ್ಯ ನೋಡಿ ಮನೋಹರ್ ಮತ್ತೆ ಮಧುಗೆ ಆಶ್ಚರ್ಯ ಆಗತ್ತೆ.
ಇದು ಕನ್ಸಲ್ಲ ತಾನೆ?
ಇಲ್ಲ, ಇದು ಸತ್ಯನೇ.
ಈ ಮಗು ಸಾಧಾರಣ ಮಗು ಅಲ್ಲ. ಈ ಮಗು ಖಂಡಿತ ಚಮತ್ಕಾರದ ಮಗು.
ಇವಾಗ್ ನಾವ್ ಏನ್ ಮಾಡೋದು?
ನಾವಿದನ್ನ ಚೆನ್ನಾಗ್ ನೋಡ್ಕೋಬೇಕು, ಇದಕ್ಕೆ ಅಪ್ಪ ಅಮ್ಮ ಸಿಗೋವರ್ಗೂ.
ಮತ್ತೆ ಇಷ್ಟೊಂದ್ ಚಿನ್ನನ ನಾವ್ ಏನ್ ಮಾಡೋದು?
ಇಲ್ಲಿವರೆಗೂ ನಾವು ಬಡವರಾಗಿದ್ವಿ, ಆದ್ರೆ ಇಷ್ಟೊಂದು ಚಿನ್ನ ಸಿಕ್ಕಾದ್ಮೇಲೆ ನಾವು ಶ್ರೀಮಂತರಾಗಿದ್ದೀವಿ. ನಾವೀಗ ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು.
ಖಂಡಿತ ನೀವ್ ಸರ್ಯಾಗ್ ಹೇಳ್ತಾ ಇದೀರ. ಬಡತನ ಅಂದ್ರೆ ಏನು ಅನ್ನೋದು ನಮ್ಗೂ ಚೆನ್ನಾಗ್ ಗೊತ್ತಿದೆ. ಮಧು ಮತ್ತೆ ಮನೋಹರ್ ಆ ಮಗುನ ತುಂಬಾ ಚೆನ್ನಾಗ್ ನೋಡ್ಕೋತಾರೆ. ಚಿನ್ನ ಮಾರಿ ಬಂದಿದ್ ದುಡ್ಡಿಂದ ಅವ್ರಿಬ್ರೂ ಬಡವ್ರಿಗೆ ಸಹಾಯ ಮಾಡೋಕ್ ಶುರು ಮಾಡ್ತಾರೆ. ಅವ್ರು ಪ್ರತಿದಿನ ಬಡವ್ರಿಗೆ ಊಟ ಕೊಡ್ತಾ ಇದ್ರು. ಆ ದೇವ್ರು ನಿನ್ನನ್ನ ಯಾವಾಗ್ಲೂ ಚೆನ್ನಾಗಿಟ್ಟಿರ್ಲಮ್ಮ. ಧನ್ಯವಾದ ಅಣ್ಣ.
ಧನ್ಯವಾದ ಅಣ್ಣ.
ಮಧು ಮತ್ತೆ ಮನೋಹರ್ ಜನಗಳ್ಗೆ ಸಹಾಯ ಮಾಡಿ ತುಂಬಾ ಖುಷಿಯಾಗಿದ್ರು. ಒಂದ್ ರಾತ್ರಿ ಇಬ್ರೂ ಮಂಚದ್ಮೇಲ್ ಕೂತ್ಕೊಂಡು ಮಾತಾಡ್ತಿದ್ರು. ಅದೇ ಸಮಯಕ್ಕೆ ಆ ಮನೆಯಿಂದ ಹೊರಗಡೆ ಒಬ್ಬ ಕಳ್ಳ ಅವ್ರ್ ಚಿನ್ನಕ್ಕೋಸ್ಕರ ಕಾಯ್ತಿದ್ದ. ಸ್ವಲ್ಪ ದಿನಕ್ ಮುಂಚೆ ನಾವ್ ಊಟ ಮಾಡೋದಕ್ಕೂ ಏನೂ ಇರ್ಲಿಲ್ಲ. ಆದ್ರೆ ಈಗ ನಾವು ಬಡವ್ರಿಗೆ ಊಟ ಕೊಡ್ತಾ ಇದೀವಿ.
ಇದೆಲ್ಲ ಅದ್ಭುತವಾದ ಚಮತ್ಕಾರದ ಮಗುವಿಂದ ಆಗಿದ್ದು.
ಯಾವಾಗ್ಲೇ ಆ ಮಗುಗ್ ಹಾಲ್ ಕುಡ್ಸುದ್ರೂ ಅದ್ರ ಕೈಯಿಂದ ಚಿನ್ನದ್ ನಾಣ್ಯದ್ ಮಳೆ ಸುರಿಯತ್ತೆ. ಈ ಮಾತನ್ನ ಆ ಕಳ್ಳ ಕೇಳಿಸ್ಕೊಂಡ್ಬಿಟ್ಟ.
ಇದ ವಿಷಯ. ಈ ಪುಟ್ಟ ಮಗು ಚಮತ್ಕಾರದ್ದ. ಒಂದ್ ವೇಳೆ ಈ ಮಗು ನನಗ್ ಸಿಕ್ಕಿದ್ರೆ ನಾನು ಜೀವನ ಪರ್ಯಂತ ಕಳ್ತನ ಮಾಡೋ ಅಗತ್ಯ ಇರಲ್ಲ. ಚಿನ್ನ ಕದಿಯೋದರ ಬದಲು ನಾನು ಈ ಮಗುವನ್ನೇ ಕದ್ಬಿಡ್ತೀನಿ.
ಕಳ್ಳ ಮನೆಯಿಂದ ಹೊರಗಡೆನೇ ಕೂತಿದ್ದ ಮತ್ತೆ ಕಾಯ್ತಾ ಇದ್ದ ಯಾವಾಗ ಮಧು ಮತ್ತೆ ಮನೋಹರ್ ನಿದ್ದೆ ಮಾಡ್ತಾರೆ ಅಂತ. ಅದೇ ಥರ ಸ್ವಲ್ಪ ಹೊತ್ತಿನ್ ನಂತ್ರ ಅವ್ರಿಬ್ರೂ ನಿದ್ದೆಗ್ ಜಾರುದ್ರು.
ಇದೇ ಸರಿಯಾದ ಸಮಯ ಈ ಮಗುವನ್ನ ಕದಿಯೋದಕ್ಕೆ.
ಕಳ್ಳ ಮನೆ ಒಳಗಡೆ ನುಗ್ಗಿ ತೊಟ್ಲಲ್ ಮಲ್ಗಿದ್ದಂಥ ಮಗುನ ಎತ್ಕೊಂಡ, ಶಬ್ದ ಮಾಡ್ದೆ. ಆದ್ರೆ ಆ ಮಗುನ ಎತ್ಕೋತಿದ್ದ್ ಹಾಗೆ ಅವ್ನಿಗೆ ಆಶ್ಚರ್ಯ ಆಗತ್ತೆ.
ಏನಿದು, ಇದ್ದಕ್ಕಿದ್ದಂಗೆ ಇದರ ತೂಕ ಜಾಸ್ತಿ ಆಗ್ತಿದ್ಯಲ್ಲ? ಅರರರೇ, ಏನ್ ತಿನ್ಸಿದಾರೆ ಈ ಮಗುಗೆ? ಇದು ತುಂಬಾ ಭಾರ ಅನ್ನಿಸ್ತಿದೆ.
ಅದ್ರ ಭಾರ ಜಾಸ್ತಿ ಆಗ್ತಾ ಇರೋದನ್ನ ನೋಡಿ ಆ ಕಳ್ಳ ಮಗುನ ಮತ್ತೆ ತೊಟ್ಲಿಗಿಟ್ಟ. ತೊಟ್ಲೊಳಗಡೆ ಇಡ್ತಿದ್ ಹಾಗೆ ಮಗು ಜೋರಾಗ್ ಅಳೋಕ್ ಶುರು ಮಾಡ್ತು. ಮಗು ಅಳೋ ಶಬ್ದ ಕೇಳಿ ಮಧು ಮತ್ತೆ ಮನೋಹರ್ ಕೂಡ ಎಚ್ರ ಆಗತ್ತೆ. ಮನೋಹರ್ ಕಳ್ಳನ್ನ ಹಿಡ್ಕೊಂಡು ಅವ್ನ್ಗೆ ಹೊಡ್ಯೋಕ್ ಶುರು ಮಾಡ್ತಾನೆ.
ಬಿಟ್ಬಿಡಿ, ಬಿಟ್ಬಿಡಿ, ನನ್ನ ಬಿಟ್ಬಿಡಿ.
ಕಳ್ಳ ಮನೋಹರ್ನ ತೆಳ್ಬಿಟ್ಟು ಅಲ್ಲಿಂದ ಓಡ್ ಹೋಗ್ತಾನೆ.
ಕಳ್ಳ, ಕಳ್ಳ, ಕಳ್ಳ!
ಮನೋಹರ್ ಕೂಗನ್ನ ಕೇಳಿಸ್ಕೊಂಡು ಅಕ್ಕಪಕ್ಕದ್ ಮನೆಯವ್ರೆಲ್ಲ ಬರ್ತಾರೆ.
ಇವನು ನನ್ನ ಮಗುವನ್ನ ಕದಿಯೋದಕ್ ಬಂದಿದ್ದಾನೆ. ಇವನ್ನ ಕಂಬಕ್ ಕಟ್ಟಾಕ ಹೊಡಿಬೇಕಾಗುತ್ತೆ. ಇಲ್ಲ, ಇವನ್ನ ಪೊಲೀಸ್ ಹಿಡ್ಕೊಡ್ಬೇಕು. ನನ್ಗೆ ಏನಾದ್ರೂ ಮಾಡೋದಕ್ ಮುಂಚೆ ಸ್ವಲ್ಪ ನನ್ ಮಾತ್ ಕೇಳಿ. ಈ ಮನೋಹರು ಬಡವನಿಂದ ಶ್ರೀಮಂತ ಆಗಿದ್ದು ಈ ಮಗುವಿನ ಕಾರಣದಿಂದ. ಈ ಮಗು ಚಮತ್ಕಾರದ್ದು. ಇದರ ಕೈಯಿಂದ ಚಿನ್ನ ಉದುರುತ್ತೆ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಚಿನ್ನ ಸುರಿಯುತ್ತಾ? ಚಮತ್ಕಾರದ ಮಗುನ? ಅರೆ ಮನೋಹರ್, ನೀನ್ ಯಾಕೆ ಈ ಮಾತನ್ನ ಮುಚ್ಚಿಟ್ಟೆ ನಮ್ಮತ್ರ? ಬಹುಶಃ ಎಲ್ಲಾ ಚಿನ್ನ ನೀನ್ ಒಬ್ನೇ ಉಪಯೋಗಿಸ್ಬೇಕು ಅನ್ಕೊಂಡಿದ್ದ? ಆ, ಇದು ತಪ್ಪು. ಈ ಮಗು ಮೇಲೆ ಪೂರ್ತಿ ಊರಿನ ಜನಕ್ಕೆ ಹಕ್ಕಿದೆ, ಮತ್ತೆ ಇದರ ಚಿನ್ನದ ಮೇಲೂ. ಹಾ ಹಾ, ನಾನು ಚಿನ್ನನ ಬಡವ್ರಿಗೆ ದಾನ ಮಾಡಿದ್ದೀನಿ. ಅದೆಲ್ಲ ನಮಗ್ ಗೊತ್ತಿಲ್ಲ. ನಮಗೂ ಚಿನ್ನ ಬೇಕು. ನಮಗೂ ಬೇಕು.
ಆಗ ಅವ್ರ ಮುಂದೆ ಒಬ್ಳು ಪರಿ ಬರ್ತಾಳೆ. ಈ ಮಗು ನಂದು. ನಾನದನ್ನ ಮಧು ಮತ್ತೆ ಮನೋಹರ್ಗ್ ಕೊಟ್ಟಿದ್ದೆ, ಅದ್ರಿಂದ ಬಡವ್ರಿಗೆ ಸಹಾಯ ಆಗ್ಲಿ ಅಂತ. ಆದ್ರೆ ನೀವೆಲ್ರೂ ಲೋಭಿಗಳು. ಈ ಜಾದೂ ಮಗುವಿನ ಚಿನ್ನದ ಮೇಲೆ ಕೇವಲ ಮನೋಹರ್ ಮತ್ತೆ ಮಧುಗ್ ಹಕ್ಕಿದೆ. ಇವತ್ತಿಂದ ಯಾರಾದ್ರೂ ಸರಿ ಮನೋಹರ್ ಮತ್ತೆ ಮಧು ಹತ್ರ ಚಿನ್ನ ಆಗ್ಲಿ ಮಗುನಾಗ್ಲಿ ಕದ್ಯೋಕ್ ಪ್ರಯತ್ನ ಪಟ್ರೆ ನನ್ ಶಾಪಕ್ಕೊಳಗಾಗ್ಬೇಕಾಗತ್ತೆ. ಮಧು, ಮನೋಹರ್, ನೀವೇ ಆ ಮಗುಗೆ ತಂದೆ ತಾಯಿ. ಸರಿಯಾದ್ ಸಮಯ ಬಂದಾಗ ಆ ಮಗುನ ನಾನು ಕರ್ಕೊಂಡ್ ಹೋಗ್ತೀನಿ. ಅಲ್ಲಿವರ್ಗೂ ಅದು ನಿಮ್ ಹತ್ರನೇ ಇರತ್ತೆ. ಇಲ್ಲಿವರ್ಗೂ ಈ ಮಗುನ ನೀವು ತುಂಬಾ ಚೆನ್ನಾಗ್ ನೋಡ್ಕೊಂಡಿದೀರ. ಮುಂದೆನೂ ಚೆನ್ನಾಗ್ ನೋಡ್ಕೊಳಿ. ಆಗ್ಲಿ. ಅಷ್ಟನ್ನ ಹೇಳಿ ಪರಿ ಅಲ್ಲಿಂದ ಹೊರ್ಟೋಗ್ತಾಳೆ. ಹಳ್ಳಿ ಜನಗಳ್ ಕೂಡ ಹೊರ್ಟೋಗ್ತಾರೆ. ಈಗ ಮಧು ಮತ್ತೆ ಮನೋಹರ್ ಕೂಡ ಆ ಜಾದುವಿನ ಮಗು ಜೊತೆ ಖುಷಿಯಾಗಿದ್ರು. ಇವಾಗ್ಲೂ ಅವ್ರು ಬಡವ್ರಿಗೆ ಸಹಾಯ ಮಾಡ್ತಾ ಇದ್ರು.